Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಐದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ, ರಥಸಪ್ತಮಿ. ಎಲ್ಲರೂ ಕೂಡ ಓಂ ಸೂರ್ಯನಾರಾಯಣಾಯ ನಮಃ ಅಥವಾ ಓಂ ಸೂರ್ಯದೇವಾಯ ನಮಃ ಅಂತ ಮಂತ್ರವನ್ನ ಜಪ ಮಾಡಿ ನದಿ ಸ್ನಾನ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಕನ್ಯಾ ರಾಶ್ಯಾಧಿಪತಿಯಾದಂಥ ಬುಧ ಆರನೇ ಮನೆ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ನೋಡೋಣ, ಸೂರ್ಯ ಮತ್ತು ಬುಧ ದ್ವಿಗ್ರಹ ಯೋಗ ಉಂಟಾಗ್ತಿದೆ. ಅದ್ರ ಜೊತೆಗೆ ವರ್ಷಕ್ಕೆ ಒಂದು ಸಲ ರಾಶಿ ಪರಿವರ್ತನೆ ಆಗುವಂತಹ ಗುರುಬಲ ಬೇರೆ ಕೂಡ ಇದೆ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ತ್ರಿಗ್ರಹಿ ಯೋಗ, ನಿಮ್ಮ ಅದೃಷ್ಟ ಭಾಗ್ಯ ಅನ್ನೋದು ಎಲ್ಲಿಂದ ಪ್ರಾಪ್ತಿಯಾಗುತ್ತೆ? ನೀವು ಮಾಡುವಂತಹ ದೈವಾರಾಧನೆ, ತೀರ್ಥಕ್ಷೇತ್ರಗಳ ದರ್ಶನ, ಅದೃಷ್ಟ. ಅದೃಷ್ಟ ಅನ್ನೋದೇನು? ಸ್ವಲ್ಪ ಪ್ರಯತ್ನ ಪಟ್ರೆ ಹೆಚ್ಚು ಫಲ ಸಿಗುವಂತಹ ಸಮಯ. ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಆಗಿರ್ತೀರಿ. ಹಾಗಾದ್ರೆ ಸೂರ್ಯ ಕೂಡ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಈ ತಿಂಗಳು ಒಟ್ಟು ಮೂರು ಗ್ರಹಗಳು ರಾಶಿ ಪರಿವರ್ತನೆ. ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಹನ್ನೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಕುಂಭ ರಾಶಿಯಿಂದ ಬುಧ ಮೀನ ರಾಶಿಗೆ ರಾಶಿ ಪರಿವರ್ತನೆ. ಇವೆಲ್ಲ ಗ್ರಹಗಳು ಮತ್ತು ಸಂ ನಕ್ಷತ್ರಗಳ ಆಧಾರದ ಮೇಲೆ ಕನ್ಯಾ ರಾಶಿಯವರಿಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಮಂಗಳ ಗ್ರಹ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಆರನೇ ಮನೆಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಏನಾದ್ರು ಕಾಯಿಲೆಗಳಿದ್ರೆ ಕಾಯಿಲೆಗಳ ಮೇಲೂ ಕೂಡ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಬಹಳ ಕಾಲದಿಂದ ಇರುವ ವಿವಾದಗಳು ನಿಮ್ಮಂತೆ ಆಗತ್ತೆ. ವೃತ್ತಿಯಲ್ಲಿ ಲಾಭ ಆಗತ್ತೆ. ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ. ನಿಂತು ಹೋದ ವಿಷಯ ಅಥವಾ ಬಹಳ ಕಾಲದಿಂದ ಉಳಿದ ಕೆಲಸಗಳಿಂದ ಲಾಭ ಆಗುತ್ತೆ. ನಿಂತ ಸಾಲಗಳು, ಗುರುಜಿ ನನಗೆ ಸಾಲಗಳಿದೆ ತೀರುತ್ತಾ? ತೀರುತ್ತೆ. ಆಧ್ಯಾತ್ಮಿಕ ಕಡೆ ನೀವು ಮುಂದೆ ಹೋಗ್ತೀರಿ.
ಉನ್ನತ ಅಧಿಕಾರವನ್ನು ನೀವು ಪಡಿತೀರಿ, ಮನಃಶಾಂತಿ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ಬುಧ ಮತ್ತು ಗುರುವಿನಿಂದ ಪ್ರಾಪ್ತಿಯಾಗುತ್ತೆ. ಸೂರ್ಯನಿಂದನೂ ಕೂಡ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಗ್ರಹಗಳಲ್ಲೇ ರಾಜಗ್ರಹ ಯಾರು? ಸೂರ್ಯಗ್ರಹ. ಸೂರ್ಯ ಆರನೇ ಮನೆಯಲ್ಲಿ ಹನ್ನೆರಡನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಏನ್ ಬೇಕು? ಜಯ ಬೇಕು, ವಿಜಯ ಬೇಕು. ಅದು ಯಾರಿಂದ ಪ್ರಾಪ್ತಿಯಾಗುತ್ತೆ? ಸೂರ್ಯನಿಂದ. ಆಮೇಲೆ ಬುಧ ಬೇರೆ ನಿಮ್ಮ ರಾಶ್ಯಾಧಿಪತಿ. ಬುಧನು ಕೂಡ ಆರನೇ ಮನೆಯಲ್ಲೇ ಸಂಚಾರ ಆಗ್ತಾನೆ ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಅವಾಗ ಏನಾಗುತ್ತೆ? ಉತ್ತಮ ಆಹಾರವನ್ನ ನೀವು ಪಡಿತೀರಿ. ಅನ್ನಹಿ ಪೂರ್ಣ ಬ್ರಹ್ಮ ಅಲ್ವಾ? ನಾವು ತಿನ್ನುವಂತ ಆಹಾರದಿಂದ ನಮ್ಮೆಲ್ಲ ಯೋಚನೆಗಳು, ಶಾರೀರಿಕ ಶಕ್ತಿ ಎಲ್ಲ ಪ್ರಾಪ್ತಿಯಾಗ್ತಿರೋದು. ಉತ್ತಮವಾದ ವಸ್ತ್ರ, ಧನ, ಧೈರ್ಯ ಎಲ್ಲ ಹೆಚ್ಚಾಗುತ್ತೆ, ಉಲ್ಲಾಸ ಹೆಚ್ಚಾಗುತ್ತೆ, ನೀವು ಸಂತೋಷವಾಗಿರ್ತೀರಿ, ಹೆಸರುವಾಸಿ ಆಗ್ತೀರಿ, ಅಧಿಕಾರ ವೃದ್ಧಿಯಾಗುತ್ತೆ, ಮಾನಸಿಕ ಶಾಂತಿ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ, ಉತ್ತಮ ಸಂಗೀತಗಳನ್ನ ಕೇಳ್ತೀರಿ, ಬರಹಗಳಲ್ಲಿ ಸಂತೋಷ ಪಡಿತೀರಿ, ಧನ ಸಂಚಯದಲ್ಲಿ ಅಭಿವೃದ್ಧಿ, ಮಾನಸಿಕವಾಗಿ ತೃಪ್ತಿ, ಜಯ, ಹ್ಮ್ ಇತರರಿಂದ ತನ್ನ ಅಭಿವೃದ್ಧಿ, ನೀವು ಅಭಿವೃದ್ಧಿ ಆಗ್ತಿರೋದು ನೋಡಿ ಇತರರು ನಿಮ್ಮನ್ನು ನೋಡಿ ಹೊಗಳಿಸಿಕೊಳ್ಳುವಂತಹ ಯೋಗ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಉಂಟಾಗ್ತಾ ಇದೆ. ನೋಡಿ, ಇವೆಲ್ಲ ಬುಧ ಮತ್ತೆ ಸೂರ್ಯ ಇವರೆಲ್ಲರೂ ಕೂಡ ಶುಭ ಫಲ ಕೊಡ್ತಾ ಇದ್ದಾರೆ. ಗುರು ಕೂಡ ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಆದ್ರಿಂದ ಗುರುಜಿ ಯಾಕೆ ವಿಡಿಯೋ ಇಷ್ಟು ಬೇಗ ಮಾಡಿದ್ರಿ? ಫೆಬ್ರವರಿ ಅಂದ್ರೆ ನಿಮ್ಗೆಲ್ಲ ಜನವರಿ ತಿಂಗಳೆಲ್ಲ ಇರುತ್ತೆ. ಫೆಬ್ರವರಿ ತಿಂಗಳಲ್ಲಿ ನಮ್ ಟೈಮ್ ಹೇಗಿರುತ್ತೆ, ಯಾವ್ಯಾವ ಗ್ರಹಗಳು ನಮ್ಗೆ ಶುಭ ಫಲಗಳನ್ನ ಕೊಡ್ತಾರೆ. ಆದ್ರಿಂದ ಸೂರ್ಯನು ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ, ಬುಧ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ, ಗುರು ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ನಾನು ಯಾವಾಗ್ಲೂ ಕೂಡ ಶುಭ ಮತ್ತು ಅಶುಭ ಫಲಗಳು ಎರಡೂ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಕೆಲವು ಗ್ರಹಗಳಿಂದ ಅಶುಭ ಫಲಗಳು ಕೂಡ ಉಂಟಾಗುತ್ತೆ. ಗುರುಜಿ ನೀವು ಹೇಳಿದ್ದೆಲ್ಲ ಬರೀ ಅಶುಭ ಮಾತ್ರ ನಮ್ಮ ಜೀವನದಲ್ಲಿ ಆಗುತ್ತೆ, ಶುಭ ಆಗದೇ ಇಲ್ಲ ಅಂದಾಗ ನಿಮ್ಮ ಜನ್ಮ ಜಾತಕದಲ್ಲಿ ಯಾವುದೋ ಒಂದು ಗ್ರಹ ದೋಷ ಕೊಡ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ನೆಗೆಟಿವ್ ಎಫೆಕ್ಟ್ ನಿಮಗೆ ಕೊಡ್ತಾ ಇರುತ್ತೆ. ಆದ್ರಿಂದ ಅಥವಾ ಪ್ರಾರಬ್ಧ ಕರ್ಮ ತೊಂದರೆ ಕೊಡ್ತಾ ಇರುತ್ತೆ. ನಿಮ್ಮ ಜನ್ಮ ಜಾತಕವನ್ನು ತೋರಿಸೋದನ್ನ ಯಾರು ಕೂಡ ಮರಿಬೇಡಿ. ಕುಜ ಕನ್ಯಾ ರಾಶಿಯವರಿಗೆ ಯಾವ ತರ ಫಲಗಳನ್ನ ಕೊಡ್ತಾನೆ, ಆಮೇಲೆ ಶುಕ್ರ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ತರ ಫಲ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿಗಳು ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ಒಳ್ಳೆಯವರ ಸಹವಾಸ ಯಾವಾಗ್ಲೂ ಕೂಡ ಇರಬೇಕು ಅಲ್ವಾ? ಅದಕ್ಕೆ ಒಳ್ಳೆಯವರ ಸ್ನೇಹ ಸಹಾಯ ಸಹಕಾರವನ್ನ ಮಾಡ್ಕೊಳ್ಳಿ. ಸ್ವಲ್ಪ ಅನಾರೋಗ್ಯ ಉಂಟಾಗ್ಬೋದು, ಹೃದಯ ವ್ಯಾಧಿ ತೊಂದರೆಗಳು ಉಂಟಾಗ್ಬೋದು, ಕಾನೂನು ರೀತಿ ಅಥವಾ ಕಾನೂನು ಬಾಹಿರವಾಗಿ ತಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೃತ್ತಿಗಾಗಿ ಅಲೆದಾಟ ಉಂಟಾಗ್ಬೋದು. ತಾವು ಮಾಡುವಂತ ವೃತ್ತಿ ಕೆಲಸಗಳಲ್ಲಿ ಅಡ್ಡಿ ಕಲಹಗಳು ಬರ್ಬೋದು. ಶಾರೀರಿಕವಾಗಿ ಶ್ರಮ ಉಂಟಾಗ್ಬೋದು. ಆದ್ರೆ ನೀವು ಸಾಹಸ ಮಾಡೋದ್ರಿಂದ ಖಂಡಿತವಾಗ್ಲೂ ಜಯವನ್ನ ಗಳಿಸ್ತೀರಿ. ಗುರುಬಲ ಕೂಡ ನಿಮಗಿರೋದ್ರಿಂದ ಜಯ ಗಳಿಸುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ. ಆಮೇಲೆ ಇನ್ನ ಬೇರೆ ಯಾವ ಗ್ರಹ ಶುಭ ಫಲ ನಿಮಗೆ ಕೊಡುತ್ತೆ ಅಂದಾಗ ಶುಕ್ರ. ಶುಕ್ರ ಕೂಡ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಶುಕ್ರ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನೆ. ಆದ್ರೆ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಶುಭ ಫಲ ಕೊಡ್ತಾನೆ. ಸ್ವಲ್ಪ ಸ್ತ್ರೀ ಜೊತೆ, ನಡತೆ ಇಲ್ಲದ ಸ್ತ್ರೀ ಜೊತೆ ಸೇರುವುದರಿಂದ ನಿಮಗೆ ಅವಮಾನ ಆಗ್ಬೋದು. ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ತಮ್ಮ ಘನತೆ ಹಾಳಾಗ್ಬೋದು. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬೋದು. ಪಾಲುದಾರಿಕೆ ವ್ಯಾಪಾರದಲ್ಲಿ ಮೋಸ ಉಂಟಾಗ್ಬೋದು. ಅದಕ್ಕೆ ಕನ್ಯಾ ರಾಶಿ ಜಾತಕರು ಸ್ವಲ್ಪ ಎಚ್ಚರ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರು ಈ ತಿಂಗಳಲ್ಲಿ ಯಾವ್ದು ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು ಅಂದ್ರೆ ಏನ್ ಪರಿಹಾರ ಮಾಡ್ಕೋಬೇಕು? ಓಂ ಶಿವಾಯ ನಮಃ ಪಂಚಾಕ್ಷರಿ ಮಂತ್ರ ಜಪ ಮಾಡಿ, ಪಂಚಾಮೃತ ಅಭಿಷೇಕ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇರುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ವಿಡಿಯೋ ಶೇರ್ ಮಾಡಿದಾಗ ಎಲ್ಲರಿಗೂ ಕೂಡ ತಮ್ಮ ಮುಂದಿನ ಜೀವನದ ಬಗ್ಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನ ನಾವೇ ರಕ್ಷಣೆ ಮಾಡಬೇಕು. ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಧರ್ಮಕ್ಕೆ ನಾಲ್ಕು ಪಿಲ್ಲರ್ಸ್ ಅಂದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಚತುರ್ವೇದಗಳು. ವೇದದ ಮತ್ತೊಂದು ಅಂಗವೇ ಜ್ಯೋತಿಷ ಶಾಸ್ತ್ರ. ವೇದಗಳ ನಂತರ ಮನುಷ್ಯನಿಗೆ ಅರ್ಥ ಆಗಕ್ಕೆ ಬಂದಿರುವಂಥದ್ದು ಉಪನಿಷತ್ತು. ಉಪನಿಷತ್ತಿನ ನಂತರ ಬಂದಿರುವಂಥದ್ದೇ ಭಗವದ್ಗೀತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.